ತರಗತಿ ಆರು, ವಿಷಯ ಗಣಿತ, ಪಾಠ ಮೂರು, ಪೂರ್ಣಾಂಕಗಳು, ಇಂಟೀಜರ್ಸ್. ಸ್ವಾಭಾವಿಕ ಸಂಖ್ಯೆಗಳು. ಮಕ್ಕಳೇ, ಒಂದು, ಎರಡು, ಮೂರು, ನಾಲ್ಕು ಇವು ಸ್ವಾಭಾವಿಕ ಸಂಖ್ಯೆಗಳು. ಏಕೆಂದರೆ ಯಾವುದೇ ವಸ್ತುವನ್ನು ಎಣಿಸಲು ನಾವು ಇವುಗಳನ್ನು ಬಳಸುತ್ತೇವೆ. ಆದ್ದರಿಂದ ಈ ಸಂಖ್ಯೆಗಳನ್ನು ಎಣಿಕೆ ಸಂಖ್ಯೆಗಳು, ಕೌಂಟಿಂಗ್ ನಂಬರ್ಸ್ ಎಂದು ಸಹ ಕರೆಯಲಾಗುತ್ತದೆ. ಈ ಸಂಖ್ಯೆಗಳು ಅಸಂಖ್ಯಾತ ಅಥವಾ ಅಗಣಿತವಾದವು. ಇವುಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಒಂದು. ಆದರೆ ಇವುಗಳಲ್ಲಿ ಅತಿ ದೊಡ್ಡ ಸಂಖ್ಯೆಯನ್ನು ಹೇಳಲು ಸಾಧ್ಯವಿಲ್ಲ, ಏಕೆಂದರೆ ಈ ಸಂಖ್ಯೆಗಳು ಅಸಂಖ್ಯಾತವಾಗಿವೆ ಮತ್ತು ಈ ಸಂಖ್ಯೆಗಳಿಗೆ ಯಾವ ಅಂತ್ಯವಿಲ್ಲ. ಗಡಿಯಾರದಲ್ಲಿ ಸಮಯ ಎಷ್ಟು ಎಂದು ನಾವು ಯಾರನ್ನಾದರೂ ಕೇಳುತ್ತೇವೆ, ಅಥವಾ ಪೆಟ್ಟಿಗೆಯಲ್ಲಿ ಎಷ್ಟು ಡಜನ್ ಮಾವಿನ ಹಣ್ಣುಗಳಿವೆ, ಅಥವಾ ಎಷ್ಟು ರೂಪಾಯಿ ಉಳಿದಿದೆ. ಈ ರೀತಿಯಾಗಿ ನಾವು ಸ್ವಾಭಾವಿಕ ಸಂಖ್ಯೆಗಳನ್ನು ಎಷ್ಟು ಪದಗಳಿಗೆ ಉತ್ತರವನ್ನು ಪಡೆಯಲು ಬಳಸುತ್ತೇವೆ ಎಂದು ಹೇಳಬಹುದು. ಪೂರ್ಣ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳ ಎಣಿಕೆ ಒಂದರಿಂದ ಪ್ರಾರಂಭವಾಗುವುದನ್ನು ನೀವು ಗಮನಿಸಿದ್ದೀರಿ. ಆದರೆ ಸೊನ್ನೆಯ ಬಗ್ಗೆ ಏನು? ಸೊನ್ನೆ ಯಾವ ಸಂಖ್ಯೆಯಾಗಿದೆ? ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಸೊನ್ನೆಯನ್ನು ಒಟ್ಟುಗೂಡಿಸಿ ರೂಪುಗೊಳ್ಳುವ ಸಂಖ್ಯೆಗಳ ಸಮೂಹವನ್ನು ಪೂರ್ಣ ಸಂಖ್ಯೆಗಳು ಎಂದು ಕರೆಯಲಾಗುತ್ತದೆ. ಸಂಪೂರ್ಣ ಸಂಖ್ಯೆಗಳು ಸೊನ್ನೆಯಿಂದ ಪ್ರಾರಂಭವಾಗುತ್ತವೆ. ಅಂದರೆ ಸೊನ್ನೆಯು ಅತಿ ಚಿಕ್ಕ ಪೂರ್ಣ ಸಂಖ್ಯೆಯಾಗಿದೆ. ಪೂರ್ಣ ಸಂಖ್ಯೆಗಳ ಅತಿ ದೊಡ್ಡ ಸಂಖ್ಯೆಯನ್ನು ಹೇಳಲಾಗುವುದಿಲ್ಲ, ಏಕೆಂದರೆ ಸ್ವಾಭಾವಿಕ ಸಂಖ್ಯೆಗಳಂತೆಯೇ ಪೂರ್ಣ ಸಂಖ್ಯೆಗಳೂ ಸಹ ಅಗಣಿತವಾಗಿವೆ. ಋಣಪೂರ್ಣಾಂಕಗಳು. ಕೆಲವೊಮ್ಮೆ ನಾವು ಪೂರ್ಣ ಸಂಖ್ಯೆಗಳಲ್ಲದ ಸಂಖ್ಯೆಗಳನ್ನು ಬಳಸಬೇಕಾಗುತ್ತದೆ. ಉದಾಹರಣೆಗೆ, ನಿಮಗೆ ಗೊತ್ತಿದೆಯೇ, ಶುದ್ಧ ನೀರಿನಿಂದ ರಚನೆಯಾದ ಮಂಜುಗಡ್ಡೆಯ ಉಷ್ಣತೆಯು ಸೊನ್ನೆ ಡಿಗ್ರಿ ಸೆಲ್ಸಿಯಸ್ ಆಗಿದೆ. ಆದರೆ ಮಂಜುಗಡ್ಡೆಗೆ ಉಪ್ಪನ್ನು ಸೇರಿಸಿದರೆ ಈ ಮಿಶ್ರಣದ ಉಷ್ಣತೆಯು ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆಯಿರುತ್ತದೆ, ಅಂದರೆ ಮೈನಸ್ ತಲುಪುತ್ತದೆ. ಹಾಗೆಯೇ ಇಂದು ಕಾಶ್ಮೀರದ ಶ್ರೀನಗರದಲ್ಲಿ ತಾಪಮಾನ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಎಂದು ಕೂಡ ಕೇಳಿರಬಹುದು. ಅಂದರೆ ಶ್ರೀನಗರದಲ್ಲಿ ಇಂದಿನ ತಾಪಮಾನವು ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇದೆ ಎಂದಾಗಿದೆ.
ಸೊನ್ನೆಗಿಂತ ಚಿಕ್ಕದಾದ ಅಂತಹ ಸಂಖ್ಯೆಗಳನ್ನು ಋಣಪೂರ್ಣಾಂಕಗಳು ಎಂದು ಕರೆಯಲಾಗುತ್ತದೆ. ಇವುಗಳನ್ನು ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು ಎಂದು ಬರೆಯಲಾಗುತ್ತದೆ ಮತ್ತು ಋಣ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು ಎಂದು ಓದಲಾಗುತ್ತದೆ. ಯಾವುದೇ ಸಂಖ್ಯೆ ಅದರ ಹಿಂದೆ ಮೈನಸ್ ಚಿಹ್ನೆಯನ್ನು ಹೊಂದಿದ್ದರೆ ಆ ಸಂಖ್ಯೆಯು ಋಣಾತ್ಮಕ ಸಂಖ್ಯೆಯಾಗಿರುತ್ತದೆ. ಅಂದರೆ ಮೈನಸ್ ಐದು, ಮೈನಸ್ ಇಪ್ಪತ್ತೈದು, ಮೈನಸ್ ಹತ್ತು ಇತ್ಯಾದಿ. ಧನಪೂರ್ಣಾಂಕಗಳು. ಇದೇ ರೀತಿಯಾಗಿ ಸೊನ್ನೆಗಿಂತ ದೊಡ್ಡ ಸಂಖ್ಯೆಗಳಾಗಿರುವ ಒಂದು, ಎರಡು, ಮೂರು ಹೀಗೆ ಈ ಸಂಖ್ಯೆಗಳನ್ನು ಧನಪೂರ್ಣಾಂಕಗಳು ಎಂದು ಕರೆಯಲಾಗುತ್ತದೆ. ಇವುಗಳನ್ನು ಒಂದು, ಎರಡು, ಮೂರು ಅಥವಾ ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು ಎಂದು ಬರೆಯಲಾಗುತ್ತದೆ ಮತ್ತು ಇವುಗಳನ್ನು ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು ಎಂದು ಓದಲಾಗುತ್ತದೆ. ಯಾವುದೇ ಸಂಖ್ಯೆಯ ಹಿಂದೆ ಯಾವ ಚಿಹ್ನೆಯೂ ಇಲ್ಲದಿದ್ದರೆ ಆ ಸಂಖ್ಯೆಯು ಧನಸಂಖ್ಯೆಯಾಗಿರುತ್ತದೆ. ನೀವು ಸಂಖ್ಯಾರೇಖೆ, ನಂಬರ್ ಲೈನ್ ಅಥವಾ ಥರ್ಮಾಮೀಟರ್ ಅನ್ನು ನೋಡಿರಬಹುದು. ಇದರಲ್ಲಿ ಸೊನ್ನೆಯ ಎಡಭಾಗದಲ್ಲಿ ಋಣಸಂಖ್ಯೆಗಳು ಮತ್ತು ಸೊನ್ನೆಯ ಬಲಭಾಗದಲ್ಲಿ ಧನ ಸಂಖ್ಯೆಗಳು ಇವೆ.